ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮತಗಳ್ಳತನ ವಿರುದ್ಧ ಪ್ರತಿಭಟನೆ ನಡೆಸಲು ಬೆಂಗಳೂರಿಗೆ ರಾಹುಲ್ ಗಾಂಧಿ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಫ್ರೀಡಂ ಪಾರ್ಕ್ನಲ್ಲಿ ಬೆಳೆದು ನಿಂತಿದ್ದ ಪುರಾತನ ಮರಗಳನ್ನು ಹಾಗೂ ತಡೆಗೋಡೆಯನ್ನು ಕೆಡವಿ ಹಾಕಿದೆ ಎಂದು ಬೆಂಗಳೂರು ನಗರ ಬಿಜೆಪಿ ಜಿಲ್ಲಾಧ್ಯಕ್ಷ ಸಪ್ತಗಿರಿಗೌಡ ನೇತೃತ್ವದಲ್ಲಿ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಯಿತು. ನಂತರ ಮರಗಳನ್ನು ಕಡಿದ ಕಿಡಿಗೇಡಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು.
ತಕ್ಕಂತ ಮರಗಳನ್ನ ಮತ್ತೆ ಅಲ್ಲಿರ್ತಕ್ಕಂಥ ಕಾಂಪೌಂಡ್ ಅನ್ನ ಹೊಡೆದಾಕಿರ್ತಕ್ಕಂಥದ್ದು ನಾವು ಮೀಡಿಯಾದಲ್ಲೂ ಗಮನಿಸಿದ್ವಿ. ಮತ್ತೆ ಅಲ್ಲಿ ಹೋಗೋ ಬರುವಂತವ್ರೆಲ್ಲ ಬಹಳ ಜನ ನಮ್ಗೆ ಬಂದು ಹೇಳಿದ್ರು. ಅದ್ರ ಬಗ್ಗೆ ನಿಮ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಯಾರು ಆ ಕಿಡಿಗೇಡಿಗಳು ಯಾರಿದ್ದಾರೆ, ಮರವನ್ನ ಕಟ್ ಮಾಡಿ ಮರ ಕಟ್ ಮಾಡ್ಬೇಕು ಅಂತಂದ್ರೆ ಒಂದು ಪದ್ಧತಿ ಇದೆ. ಇವ್ರು ಒಂದ್ ಸಣ್ಣ ರೆಂಬೆ ಕಟ್ ಮಾಡ್ಬೇಕು ಅಂತಂದ್ರೆ ಬಿ ಬಿ ಎಂ ಪಿ ನಲ್ಲಿ ನಾವು ಪರ್ಮಿಷನ್ ತಗೋಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡೆ ನಾವು ಕಟ್ ಮಾಡೋಂಗಿಲ್ಲ. ಇಲ್ಲೇ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅಷ್ಟು ಸುಲಭನಾಗಿ. ಸೊ ಇವ್ರು ಯಾರು ಹೇಳ್ದೆ ಕೇಳದೆ ಈ ಪರ್ಮಿಷನ್ ತಗೊಂಡಿದ್ರ, ತಗೊಂಡೆ ಯಾರು ಕಟ್ ಮಾಡಿದ್ರು, ವಾಲ್ ಹೇಗ್ ಬ್ರೇಕ್ ಮಾಡಿದ್ರು, ಇದ್ರ ಬಗ್ಗೆ ನಾವೊಂದು ಸೀರಿಯಸ್ ಆಗಿ ತಗೋಬೇಕು. ಮತ್ತೆ ಇದನ್ನ ಯಾರು ಮಾಡಿರ್ತಕ್ಕಂಥವ್ರು ಅವ್ರನ್ನ ನೀವು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡೋದಕ್ಕೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ. ಅವ್ರ ಇನ್ಸ್ಪೆಕ್ಟರ್ ನಾನು ಬೇರೆ ಯಾವ್ದೋ ಮೀಟಿಂಗ್ ಅಲ್ಲಿ ಇರ್ತೀನಿ, ಆ ಸಮಯದಲ್ಲಿ ಇರಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಹನ್ನೊಂದು ಗಂಟೆಗೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ. ಅವ್ರ ಅಪಾಯಿಂಟ್ಮೆಂಟ್ ಟೈಮ್ಗೆ ಅವರು ಬೇರೆ ಕಡೆ ಹೋಗಿರ್ತೀನಿ, ಇರಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ಅದ್ ನಿಮ್ ಅದ್ರ ಬದಲು ನಿಮ್ಗೆ ಇನ್ಚಾರ್ಜ್ ಇರ್ತೀರಾ, ನಿಮ್ಗೆ ಕೊಡಿ ಅಂತ ಹೇಳೋದು. ಸೊ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ದಯಮಾಡಿ ಯಾರು ಅವರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಮ್ಮ ಮನವಿ.
ಮೇಡಮ್, ಈ ಕಡೆ ಮೇಡಮ್, ಈ ಕಡೆ ಬನ್ನಿ. ಆ ಸ್ವಲ್ಪ ಹಿಂದೆ ಬನ್ನಿ ಸ್ವಲ್ಪ.
ಒಂದ್ ನಿಮಿಷ.
ಒಂದು second, ಒಂದು second, ಒಂದು ಸೆಕೆಂಡ್.
ಒಂದೇನಪ್ಪ ಅಂದ್ರೆ ಇದು ಹೆರಿಟೇಜ್.
ಒಂದು ಸೆಕೆಂಡ್ ಹರೀಶ್, ಈ ಕಡೆ ನೋಡಿ. ಹರೀಶ್.
ನಮ್ದು ಏನ್ ಜೈಲ್ ಇದೆ ಅದು ಹೆರಿಟೇಜ್ ಜೈಲು. ಅದ್ರ ಗೋಡೆ ಹೊಡೆದಿದ್ದಾರೆ. ಆ ಹೆರಿಟೇಜ್ ಟ್ಯಾಗ್ ಇರೋಂಥ ಗೋಡೆ ಹೊಡೆದಿರೋದ್ರಿಂದ ಅದ್ರ ಮೇಲೂ ಕ್ರಮ ಜರುಗಿಸ್ತೀವಿ.